ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮ್ಮೊಂದಿಗೆ ಬಹಳ ಉಪಯುಕ್ತ ಮತ್ತು ಆರೋಗ್ಯಪೂರ್ಣವಾದ ಬಾಳೆದಿಂಡಿನಿಂದ ರುಚಿಕರವಾದ ಗ್ರೇವಿ ಹೇಗೆ ಮಾಡುವುದು ಅಂತ ತೋರಿಸ್ತಾ ಇದ್ದೀನಿ. ಬಾಳೆದಿಂಡು ಆರೋಗ್ಯಕ್ಕೆ ತುಂಬ ಲಾಭದಾಯಕವಾದುದು. ಇದು ದೇಹದಿಂದ ಉಷ್ಣಾಂಶಗಳನ್ನು ಹೊರಹಾಕಲು ಕೂಡ ಸಹಾಯ ಮಾಡುತ್ತೆ. ಬನ್ನಿ ಈಗ ರೆಸಿಪಿಯನ್ನು ಹೇಗೆ ಮಾಡುವುದು ಅಂತ ನೋಡೋಣ. ಬಾಳೆದಿಂಡಿನ ಪದಾರ್ಥಕ್ಕೆ ಹೆಸರುಕಾಳು ಯಾಕೆ ತಗೊಳ್ತಾ ಇದ್ದೀನಿ ಅಂತ ಆಲೋಚನೆ ಮಾಡ್ತಾ ಇದ್ದೀರಾ? ಬಾಳೆದಿಂಡು ಸ್ವಲ್ಪ ಕಣೀರು ಕಣೀರಲ್ವಾ, ಅದಕ್ಕೆ ನಾವು ಹೆಸರುಕಾಳು ಹಾಕಿದರೆ ಸರಿ ತೂಗುತ್ತೆ, ಅದಕ್ಕೆ ಬೇಕಾಗಿ ಇಲ್ಲಿ ನಾನು ಹೆಸರುಕಾಳನ್ನು ಕುಕ್ಕರಲ್ಲಿ ಬೇಯಿಸ್ತಾ ಇದ್ದೀನಿ. ಬೇಯಲಿಕ್ಕೆ ಇಟ್ಟಿದ್ದೀನಿ. ಈಗ ನಾನು ಇಲ್ಲಿ ಬಾಳೆದಿಂಡಿನ ಸಿಪ್ಪೆಯನ್ನು ತೆಗಿತಾ ಇದ್ದೀನಿ. ಬಾಳೆದಿಂಡಿನ ಸಿಪ್ಪೆಯನ್ನು ನಾವು ನೀಟಾಗಿ ಈಗ ತೆಗೆಯುವ. ಒಂದು ಗೀರು ಹಾಕಿದರೆ ಸಾಕು, ಚೂರಿಯಲ್ಲಿ ಅದು ಬೇಗ ಬಿಡುತ್ತೆ. ನೋಡಿ ಎಷ್ಟು ಬೇಗ ಅದರ ಸಿಪ್ಪೆಯನ್ನು ನಾನು ಬಿಡಿಸ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲೂ ಕೂಡ ಬಾಳೆದಿಂಡು ಇದ್ದರೆ ಈ ಪದಾರ್ಥವನ್ನು ಒಮ್ಮೆ ಮಾಡಿ, ಹೆಲ್ತಿಗೆ ತುಂಬಾ ಒಳ್ಳೆಯದು. ಈಗ ಎಲ್ಲ ಸಿಪ್ಪೆಯನ್ನೆಲ್ಲ ತೆಗೆದಾಯಿತು, ಈಗ ನೀಟಾಗಿ ಕ್ಲೀನ್ ಆಯಿತು ನೋಡಿ. ಈ ರೀತಿಯಾಗಿ ಕಪ್ಪಾಗಿದ್ದ ಜಾಗವನ್ನು ನಾವು ಇದನ್ನು ತೆಗೆಯುವ, ಅದು ಯೂಸ್ ಮಾಡೋದು ಬೇಡ. ಈಗ ನಾನು ಬಾಳೆದಿಂಡನ್ನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಅದರಲ್ಲಿ ಒಂದು ಬಲೆ ರೀತಿ ಇರುತ್ತೆ ಒಳಗೆ, ಅದನ್ನು ನಾವು ತೆಗಿಬೇಕು. ಅದು ಸಿಕ್ಕು ಸಿಕ್ಕು ಆಗಿ ನೂಲಿನ ರೀತಿ ಇರುತ್ತೆ, ಅದು ನಮಗೆ ಬೇಡ. ಅದು ಪದಾರ್ಥಕ್ಕೆ ಹಾಕಿದರೆ ಪದಾರ್ಥ ನಮಗೆ ಬಾಯಿಯಲ್ಲಿ ಅದು ಸಿಕ್ಕಿಕೊಳ್ಳುತ್ತೆ. ಈ ರೀತಿಯಾಗಿ ನೀಟಾಗಿ ಇದನ್ನು ರೌಂಡ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹೀಗೆ ರೌಂಡಲ್ಲಿ ನಾವು ಕಟ್ ಮಾಡಿದರೆ ಅದರ ಇಲ್ಲಿರುವಂಥ ನೂಲು ಎಲ್ಲ ನಮಗೆ ಸಿಗುತ್ತೆ. ಆವಾಗ ನಾವು ನೀಟಾಗಿ ಆ ನೂಲನ್ನು ತೆಗಿಬೋದು. ಕೆಲವರು ಈ ಬಾಳೆದಿಂಡು ಕಪ್ಪಾಗುವುದಕ್ಕೆ, ಈಗ ಕಟ್ ಮಾಡುವಾಗ ಕಪ್ಪಾಗುತ್ತೆ ಕೆಲವೊಮ್ಮೆ, ಅದಕ್ಕೆ ಉಪ್ಪಿನೀರು ಹಾಕಿ ಬೇಯಿಸ್ತಾರೆ. ನೋಡಿ ಈ ರೀತಿಯಾಗಿ ನಾನೀಗ ಇದನ್ನು ಕ ಕಟ್ ಮಾಡ್ತಾ ಇದ್ದೀನಿ, ಸಣ್ಣಗೆ ಕಟ್ ಮಾಡ್ತಾ ಇದ್ದೀನಿ, ಚಿಕ್ಕ ಚಿಕ್ಕ ಪೀಸ್ಗಳಾಗಿ. ಅದು ನಮಗೆ ಪಲ್ಯ ಇಲ್ಲ ಗ್ರೇವಿಗೆ ತುಂಬಾ ಚೆನ್ನಾಗಾಗುತ್ತೆ ಈ ರೀತಿಯಾಗಿ ನಾವು ಕಟ್ ಮಾಡೋದರಿಂದ. ಈಗ ಎಲ್ಲವನ್ನು ಕಟ್ ಮಾಡಿ ಆಯಿತು. ನಾನೀಗ ಇದನ್ನು ನೀರಿಗೆ ಹಾಕಿ ಒಂದು ಒಂದು ಸಲ ತೊಳಿತೀನಿ. ಈಗ ತೊಳೆದಾಯಿತು. ಇಲ್ಲಿ ನಮ್ಮ ಕುಕ್ಕರಲ್ಲಿ ಹೆಸರು ಕಾಳು ಕೂಡ ಬೆಂದಿದೆ. ಇಲ್ಲಿ ನಾನು ಗ್ಯಾಸ್ ಸ್ಟವಲ್ಲಿ ಒಂದು ಕಡಾಯಿಯನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡು ಸ್ಪೂನಷ್ಟು ಎಣ್ಣೆಯನ್ನು ಹಾಕಿದೆ. ಒಂದು ಮೂರು ನಾಲ್ಕು ಬೆಳ್ಳುಳ್ಳಿಯನ್ನು ಕೂಡ ಜಜ್ಜಿ ಹಾಕಿದೆ. ಇದನ್ನೀಗ ನಾನು ಫ್ರೈ ಮಾಡ್ತಾ ಇದ್ದೀನಿ. ಈಗ ಸಾಸಿವೆಯನ್ನು ಹಾಕಿದೆ, ಒಂದು ಮೆಣಸನ್ನು ಹಾಕ್ತಾ ಇದ್ದೀನಿ. ಈಗ ಕರಿಬೇವಿನ ಎಲೆಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡುವ. ಸಾಸಿವೆ ಚಟ್ಪಟ ಅನ್ನಬೇಕು.
ಈಗ ರೆಡಿ ಆಯಿತು, ಒಗ್ಗರಣೆ ರೆಡಿ ಆಯಿತು. ಈಗ ನಾನು ಕಟ್ ಮಾಡಿ ಇಟ್ಟಂತಹ ಬಾಳೆದಿಂಡನ್ನು ಅದಕ್ಕೆ ಹಾಕ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡುವ. ಈಗ ಸ್ವಲ್ಪ ನೀರನ್ನು ಹಾಕಿ ಮುಚ್ಚಳವನ್ನಿಟ್ಟು ಬೇಯಿಸ್ತಾ ಇದ್ದೀನಿ. ಬಾಳೆದಿಂಡಿನಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ, ಅದಕ್ಕೆ ಸ್ವಲ್ಪ ನೀರು ಹಾಕಿದರೆ ಸಾಕು. ಈಗ ಬೇಯಲಿಕ್ಕೆ ಇಡುವ. ಇಲ್ಲಿ ನಾನು ಗ್ಯಾಸ್ ಸ್ಟವಲ್ಲಿ ಒಂದು ಕಾವಲಿಯನ್ನು ಇಟ್ಟಿದ್ದೀನಿ. ಅದಕ್ಕೆ ಈಗ ಒಂದು ಏಳರಿಂದ ಎಂಟು ಮೆಣಸನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಈಗ ಮೆಣಸು ಫ್ರೈ ಆದ್ದು ಸಾಕು. ಈಗ ಒಂದು ಸ್ಪೂನ್ನಷ್ಟು ಕೊತ್ತಂಬರಿ, ಅರ್ಧ ಸ್ಪೂನ್ನಷ್ಟು ಜೀರಿಗೆ ಹಾಕಿದೆ, ಒಂದು ಕಾಲು ಸ್ಪೂನಷ್ಟು ಮೆಂತೆಯನ್ನು ಹಾಕಿ ಈಗ ನಾನು ಫ್ರೈ ಮಾಡ್ತಾ ಇದ್ದೀನಿ. ಈಗ ಮೆಣಸು ಎಲ್ಲ ಸಂಬಾರ ಪದಾರ್ಥ ಎಲ್ಲ ಫ್ರೈ ಆಗಿದೆ. ಈಗ ಸಾಕು. ಇದನ್ನೀಗ ನಾವು ಸೈಡಲ್ಲಿ ಇಡುವ. ಸಂಬಾರ ಪದಾರ್ಥ ಎಲ್ಲ ಆರಿದ ಮೇಲೆ ನಾನೀಗ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಒಂದು ಕಪ್ಪಿನಷ್ಟು ಕಾಯಿ ತುರಿಯನ್ನು ತಗೊಂಡಿದ್ದೀನಿ, ಸ್ವಲ್ಪ ಹುಳಿ, ಒಂದು ಕಾಲು ಟೀ ಸ್ಪೂನ್ನಷ್ಟು ಅರಶಿನವನ್ನು ಹಾಕಿದೆ, ಒಂದು ಎರಡು ಮೂರು ಬೆಳ್ಳುಳ್ಳಿಯನ್ನು ಹಾಕಿದೆ, ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೀನಿ. ಈಗ ಇದನ್ನು ತರಿ ತರಿಯಾಗಿ ನಾವೀಗ ಇದನ್ನು ರುಬ್ಬಬೇಕು. ಈಗ ಗ್ರೈಂಡ್ ಮಾಡಿ ಆಯಿತು ನೋಡಿ, ಈ ರೀತಿಯಾಗಿ ಇಷ್ಟು ಸಾಕು. ಇಲ್ಲಿ ನಮ್ಮ ಬಾಳೆದಿಂಡು ಕೂಡ ಈಗ ಬೆಂದಿದೆ. ನಾನೀಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಉಪ್ಪನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ, ಸಾಕು. ಈಗ ಮುಚ್ಚಳವನ್ನು ಇಟ್ಟು ಒಂದು ನಿಮಿಷ ಹಾಗೆಯೇ ಬೇಯಿಸುವ. ಈಗ ಮುಚ್ಚಳವನ್ನು ತೆಗೆದು ನಾನೀಗ ಇದಕ್ಕೆ ಬೆಂದಂತಹ ಹೆಸರು ಕಾಳನ್ನು ಹಾಕ್ತಾ ಇದ್ದೀನಿ. ನಾವು ಹುರುಳಿಕಾಳು ಬೇಕಾದರೂ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಾಗುತ್ತೆ ಹುರುಳಿ ಹಾಕೋದ್ರಿಂದ. ಈಗ ನಾನು ಗ್ರೇವಿಯನ್ನು ಹಾಕ್ತಾ ಇದ್ದೀನಿ, ಮಸಾಲ ಗ್ರೇವಿಯನ್ನು. ನೋಡಿ, ಈಗ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡುವ. ಅದರ ನೀರೆಲ್ಲ ಸ್ವಲ್ಪ ಜಾಸ್ತಿ ಇದ್ದರೆ ಅದು ಸ್ವಲ್ಪ ಕಡಿಮೆ ಆಗಲಿ. ಈಗ ಮುಚ್ಚಳವನ್ನಿಟ್ಟು ಒಂದು ಐದು ನಿಮಿಷ ಹಾಗೆಯೇ ಬೇಯಲಿಕ್ಕೆ ಇಡುವ. ಈಗ ಮುಚ್ಚಳವನ್ನು ತೆಗೆಯುವ ಫ್ರೆಂಡ್ಸ್. ನೋಡಿ, ನಮ್ಮ ಗ್ರೇವಿ ಈಗ ರೆಡಿಯಾಗಿದೆ. ಬಾಳೆದಿಂಡಿನ ತುಂಬಾ ಹೆಲ್ದಿಯಾದ ಬಾಳೆದಿಂಡಿನ ಗ್ರೇವಿ ಈಗ ರೆಡಿಯಾಯಿತು. ನಾನಿವತ್ತು ಗ್ರೇವಿ ಮಾಡಿದ್ದೀನಿ. ನೀವು ಈ ಬಾಳೆದಿಂಡಲ್ಲಿ ಯಾವ ರೀತಿಯ ಪದಾರ್ಥಗಳನ್ನೆಲ್ಲ ಮಾಡ್ತೀರಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಈಗ ನಾನು ಸರ್ವ್ ಮಾಡ್ತಾ ಇದ್ದೀನಿ. ತುಂಬಾ ಹೆಲ್ದಿಯಾದ ಬಾಳೆದಿಂಡಿನ ರೆಸಿಪಿ ಈಗ ರೆಡಿಯಾಯಿತು. ಇದು ಅನ್ನ, ಚಪಾತಿ, ಪೂರಿ, ರೊಟ್ಟಿಗೆ ಒಳ್ಳೆಯ ಕಾಂಬಿನೇಷನ್. ಇದು ಜೀರ್ಣಕ್ರಿಯೆಗೆ ತುಂಬಾ ಸಹಾಯ ಮಾಡುತ್ತೆ. ಕಿಡ್ನಿ ಸ್ಟೋನ್ ಇರುವವರು ಈ ಬಾಳೆದಿಂಡಿನ ಜ್ಯೂಸನ್ನು ಕುಡಿಯೋದರಿಂದ, ಪಲ್ಯ ಇಲ್ಲ ಏನಾದರೂ ಗ್ರೇವಿ ಮಾಡಿ ತಿನ್ನೋದ್ರಿಂದ ಬೇಗನೆ ಸ್ಟೋನು ಕೂಡ ಕಮ್ಮಿ ಆಗುತ್ತೆ. ಫ್ರೆಂಡ್ಸ್, ಇವತ್ತು ನಾನು ಮಾಡಿದಂಥ ಈ ಹೆಲ್ದಿ ರೆಸಿಪಿ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ನನ್ನ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ಹೆಚ್ಚು ಹೆಚ್ಚು ವಿಡಿಯೋ ನನ್ನ ಚಾನಲಲ್ಲಿ ನಿಮಗೆ ನೋಡಲಿಕ್ಕೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.